ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆಲ್ರೆಡಿ ನಿಮಗೆ ಗೊತ್ತಾಗಿರತ್ತೆ. ಎಸ್, ನಾನೊಂದು ಒಳ್ಳೆ ಸ್ಕ್ರಬ್ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಾವು ಮನೆಯಲ್ಲೇ ಸಿಗುವಂತಹ ಪದಾರ್ಥ, ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಂಡು ನಮ್ಮ ಫೇಸ್ನ ಯಾವ ರೀತಿ, ಇದು ಜಸ್ಟ್ ಸ್ಕ್ರಬ್ ಅಷ್ಟೇ ಅಲ್ಲ, ಫೇಸ್ ವಾಶ್ ಕೂಡ ಹೌದು. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಒಂದು ವಾರದಿಂದ ನಾನು ಫೇಸ್ ವಾಶ್ ಯೂಸ್ ಮಾಡ್ತಾನೆ ಇಲ್ಲ. ಬಟ್ ಆದರೂ ತುಂಬ ಚೆನ್ನಾಗಿದೆ ನನ್ನ ಫೇಸು. ಯಾವಾಗಲೂ ಕೆಮಿಕಲ್ಲಿ ಯಾವುದೇ ಫೇಸ್ ವಾಶ್ ತೊಗೊಳ್ಳಿ ನೀವು, ಕೆಮಿಕಲ್ ಇದ್ದೇ ಇರುತ್ತೆ. ಸೊ ಅದ್ರ ಬದಲು ಈ ರೀತಿ ಮನೆಯಲ್ಲೇ ನಾವು ಸಿಗುವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಯಾವ ರೀತಿ ನಮ್ಮ ಮುಖನ ಗ್ಲೋಯಿಂಗ್ ಆಗಿ, ಸ್ಪಾಟ್ಲೆಸ್ ಆಗಿ, ವೈಟಾಗಿ ಇಟ್ಕೊಳ್ಳೋದು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಸ್, ಅದು ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಫ್ರೆಂಡ್ಸ್. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಇನ್ನೇ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಏನಂದರೆ ಈಗಂತೂ ತುಂಬಾ ಬಿಸಿಲಂದರೆ ಬಿಸಿಲು, ಯಾವ ಊರಲ್ಲಿ ಬಿಸಿಲಿದೆಯೋ ಇಲ್ಲೋ ಗೊತ್ತಿಲ್ಲ, ಈ ಊರಲ್ಲಿ ಇರೋಷ್ಟು ಬಿಸಿಲು ನಾನು ಇದುವರೆಗೂ ಯಾವ ಊರಲ್ಲೂ ನೋಡಲಿಲ್ಲ <laughs> ನಿಜವಾಗ್ಲೂ. ಈ ಊರು ಬಂದು, ನಾವು ಇರೋ ಊರು ಬಂದು ಚಿಕ್ಕನಾಯಕನಹಳ್ಳಿ. ತುಂಬ ಅಂದರೆ ತುಂಬಾ ಬಿಸಿಲು, ಬಿಸಿಲಿಗೆ ಟ್ಯಾನ್ ಆಗ್ತೀವಿ, ಧೂಳು, ಡಸ್ಟು ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಇರುತ್ತೆ. ಮತ್ತು ಯಾವ ರೀತಿ ನಾವು ಮನೇಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಬನ್ನಿ, ತಡ ಮಾಡೋದು ಬೇಡ. ನಾನು ಆಗಲೇ ಹೇಳ್ದಂಗೆ ಇದನ್ನು ಫೇಸ್ ವಾಶ್ ಅಂದರೆ ನಮ್ಗೆ ಏನೂ ಇಲ್ಲ ಅಂದರೂ ಸಹಿತ ನೀವು ಇದನ್ನು ಯೂಸ್ ಮಾಡ್ಬೋದು. ಮುಖ ತೊಳಿತೀರಲ್ಲ, ಫೇಸ್ ವಾಶು ಸೋಪ್ ಬದಲು ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಳೆಯೋದಷ್ಟೇ, ತುಂಬಾ ಈಸಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಈ ಒಂದು ಪ್ಯಾಕ್ ತಯಾರಿಸ್ಕೊಳ್ಳೋಕೆ ನಾವು ಬರಬೇಕು ಅಡುಗೆ ಮನೆಗೆ. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದು ಬೋಂಡ ಎಲ್ಲ ಮಾಡ್ತೀವಲ್ವ, ಆ ಕಡಲೆ ಹಸಿಟ್ಟು. ಫ್ರೆಂಡ್ಸ್, ನಾನಿಲ್ಲಿ ಕಾಫಿ ಪೌಡರ್ ತೊಗೋತಾ ಇದ್ದೀನಿ. ನೆಕ್ಸ್ಟು ಫ್ರೆಂಡ್ಸ್, ಇದು ಬಂದು ಯಾವ ಕಾಫಿ ಪುಡಿ ಅಂದರೆ, ನಂಗೆ ಈ ಕಾಫಿ ಪುಡಿ ತುಂಬ ಇಷ್ಟ. ಲೈಕ್ ಇದ್ರ ಹೆಸರು ಸುಜಾತ ಕಾಫಿ ವರ್ಕ್ಸ್ ಅಂತ. ಏನಕ್ಕೆ ಇದು ನಂಗೆ ತುಂಬ ಇಷ್ಟ ಅಂದರೆ, ಲೈಕ್ ಒಂದು ನಿಮಿಷ ಇರಿ, ಯಾವ ಥರ ಕಾಫಿ ಪೌಡರ್ನ ನೀವು ಸೆಲೆಕ್ಟ್ ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ. ಬೇರೆ ಬ್ರ್ಯಾಂಡಲ್ಲೂ ಕೂಡ ಕಾಫಿ ಪುಡಿನ ನಾವು ಸೆಲೆಕ್ಟ್ ಮಾಡಬೇಕಾದ್ರೆ ಯಾಕೆ ಅಂತ ನಿಮಗೆ ಲಾಸ್ಟಿಗೆ ಹೇಳ್ತೀನಿ. ನೋಡಿ, ಇಲ್ಲಿ ತರ್ತರಿಯಾಗಿರಬೇಕು. ನೋಡಿ, ಒಂದು ನಿಮಿಷ ಇರಿ.
ನೋಡಿ, ಇಲ್ಲಿ ಈ ರೀತಿ ತರ್ತರಿಯಾಗಿರಬೇಕು. ಕಾಫಿ ತುಂಬ ಸಣ್ಣ ಇರಬಾರ್ದು, ಲೈಕ್ ದಪ್ಪ ದಪ್ಪ ಇರಬೇಕು. ಯಾಕೆ ಅಂತ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ ನಾನು, ಓಕೆನಾ? ಇದೇ ಥರ ಕಾಫಿ ಪೌಡರ್ನ ಚಾಯ್ಸ್ ಮಾಡಿ. ಫುಲ್ ಸಣ್ಣ ಇರೋದು, ಲೈಕ್ ಬ್ರೂ ಎಲ್ಲ ನೋಡಿರ್ತೀವಿ, ಫುಲ್ ಸಣ್ಣ ಇರುತ್ತೆ, ಅದೆಲ್ಲ ತೊಗೋಬೇಡಿ. ಈ ರೀತಿ ದಪ್ಪ ಇರಲಿ ಗೈಸ್, ಓಕೆ? ದಪ್ಪ ಇರಬೇಕು. ಯಾಕೆ ಅಂತ ನಿಮಗೆ ಹೇಳ್ತೀನಿ, ಓಕೆ ಗೈಸ್. ಅದನ್ನು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಓಕೆ? ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಪ್ಯಾಕ್ ತಯಾರಾಗಿದ್ದೆ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹಾಲಲ್ಲಿ ಕೂಡ ಇದನ್ನು ಮಿಕ್ಸ್ ಮಾಡ್ಬೋದು, ಕಾಯಿಸದೇ ಇರುವಂತಹ ರಾ ಮಿಲ್ಕ್ ಯೂಸ್ ಮಾಡಿ. ಈಗ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ನೆನಪಿರಲಿ ಗಾಯ್ಸ್, ನನಗೆ ಇದಿಷ್ಟು ದಿನ ಗೊತ್ತಿರಲಿಲ್ಲ ಟ್ರೈನಿಂಗಿಗೆ ಹೋಗೋ ತನಕ, ಈಗ ಗೊತ್ತಾಗಿದ್ದೆ. ಯಾವತ್ತು ನಾವು ಹಿಂಗೆ ಯೂಸ್ ಮಾಡಬಾರ್ದು ಅಪ್ಲೈ ಮಾಡೋಕ್ಕೆ, ಓಕೆನಾ? ಇದು ರಾಂಗ್. ಹೆಂಗೆ ಅಂದರೆ ಹಿಂಗೆ ಯೂಸ್ ಮಾಡಬೇಕು, ಈ ರೀತಿ, ಈ ರೀತಿ ಗಾಯ್ಸ್, ಓಕೆ? ನಾನು ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ ಯಾಕೆ ಅಂತ, ಅಲ್ಲ ಈಗಲೇ ಹೇಳ್ತೀನಿ, ಅದರಲ್ಲೇನಿಲ್ಲ. ಈ ರೀತಿ ಯೂಸ್ ಮಾಡೋದ್ರಿಂದ ಈ ನಮ್ಮ ಕೆನ್ನೆ ಚಬ್ಬಿಯಾಗಿ ಮೇಲೋಗುತ್ತೆ. ಈ ರೀತಿ ಯೂಸ್ ಮಾಡೋದ್ರಿಂದ ಕೆಳಗೆ ಜೋತ್ ಬೀಳೋದು ಅಂತಾರಲ್ಲ, ಆ ರೀತಿ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಕೆನ್ನೆಗೆ ಯೂಸ್ ಮಾಡಬೇಕಾದ್ರೆ ಮತ್ತು ನಾವು ಬರೀ ಪ್ಯಾಕ್ ಅಷ್ಟೇ ಅಲ್ಲ ಗೈಸ್, ಒಂದು ಸ್ಕ್ರಬ್ ಆಗಿರಲಿ ಆ್ಯಂಡ್ ಆಮೇಲೆ ನಾವು ಕ್ರೀಮ್ ಯೂಸ್ ಮಾಡ್ತಾಯಿದ್ದೀವಿ ಮೇಕಪ್ ಮಾಡೋಕ್ಕೆ ಅಂದಾಗಲೂ ಕೂಡ ಹಿಂಗೆ ಯೂಸ್ ಮಾಡಬೇಕು, ಓಕೆ? ನನ್ನ ಕಣ್ಣು ಕೆಳಗೆ ಕಣ್ಮೇಲೂ ಅಪ್ಲೈ ಮಾಡ್ತಾಯಿದ್ದೀನಿ, because ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ಇನ್ನೊಂದೇನೆಂದರೆ ನಾನು ಹೇಳೋದೇ ಮರ್ತೋದ್ರೆ, ಇದು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನೀಟಾಗಿ ಮುಖ ತೊಳ್ಕೊಳ್ಳಿ. ನನ್ನ ಫೇಸ್ ನಾನು ಆಲ್ರೆಡಿ ಫಸ್ಟೇ ಇವತ್ತು ಮುಖ ತೊಳೆದಿದ್ದೆ, ಓಕೆನಾ? ನೀಟಾಗಿ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡಬೇಕು, ಓಕೆ? ನೆನ್ಪಿಟ್ಕೊಳ್ಳಿ, ಕ್ರೀಮ್ ಆಗಲಿ ಏನೇ ಆಗಲಿ. ನಾನಿವಾಗ ಇದನ್ನು ಅಪ್ಲೈ ಮಾಡಿದ್ದೀನಿ. ಇದು ಅಪ್ಲೈ ಮಾಡೋದು ಇಷ್ಟೇ ಅಲ್ಲ, ಲಾಸ್ಟ್ ಇದು ಒಂದು ಸ್ವಲ್ಪ ಡ್ರೈ ಆಗಲಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ ಏನು ಮಾಡಬೇಕು ಅಂತ. ಒಂದು 10 ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆ? ನೋಡಿ ಯಾವ ರೀತಿ ಆಗಿದೆ. ಡ್ರೈ ಆದಮೇಲೆ ನಿಮಗೆ ನಾನು ಸಿಗ್ತೀನಿ ಗೈಸ್, ಓಕೆ? ಚೆನ್ನಾಗಿ ಕಾಣ್ತಿದೆ ಅಲ್ಲ, ಇದೊಂಥರ ಪ್ಯಾಕ್. ಯಾರಾದರೂ ಬಂದರೆ ಹೆದರ್ಕೊಂಬಿಡ್ತಾರೆ ಅಷ್ಟೇ. ಓಕೆ ಗೈಸ್, ಡ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆ? ಇದನ್ನು ಮಾಡಬೇಕಾದ್ರೆ ನೆನಪಿರಲಿ, ವಾಶ್ರೂಮಲ್ಲಿ ಮಾಡಿ, ಕೆಳಗೆಲ್ಲ ಬಿದ್ದೋಗುತ್ತೆ. ಗೈಸ್, ಏನಂದರೆ ಪ್ಯಾಕ್ ಹಾಕ್ಕೊಂಡು ನಮಗೆ ಗೊತ್ತಿರೋರು ಒಬ್ರ ಹತ್ರ ಫೋನಲ್ಲಿ ಮಾತಾಡು ಮಾತಾಡು ಮಾತಾಡಿದೆ ಏನಾಗಲ್ಲ, ಇದು ಜಾಸ್ತಿ ಹೊತ್ತು ಬಿಟ್ಕೊಬೋದು. ಫುಲ್ ಡ್ರೈ ಆಗಿಬಿಟ್ಟಿದ್ದೆ ಈಗ, ನಂಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಈಗ ಪರವಾಗಿಲ್ಲ, ಇಷ್ಟಾದರೂ ಪರವಾಗಿಲ್ಲ. ಈಗ ಏನು ಮಾಡಿ ಅಂದರೆ ನಾನೀಗ ವಾಶ್ರೂಮ್ಗೆ ಹೋಗ್ತೀನಿ, because ಅಲ್ಲಿ ಮನೆಯೆಲ್ಲ ನೋಡಿ ಒರೆಸಿ ಕ್ಲೀನ್ ಮಾಡಿದ್ದೀನಿ, ನಂಗೆ ಮತ್ತೆ ಮತ್ತೆ ಮಾಡಬೇಕು ಅಂದರೆ ಆಗಲ್ಲ. ಓಕೆ, ಈಗ ಏನು ಮಾಡೋದು ಅಂದರೆ ಈ ರೀತಿ ನೀರು ಕೈ ಮಾಡ್ಕೊಳ್ಳಿ, ಈ ರೀತಿ ಸ್ಕ್ರಬ್ ಮಾಡಿ. ನಾನು ಆಗಲೇ ತೋರಿಸಿದ್ನಲ್ಲ ಸರ್ಕ್ಯುಲೇಷನ್ ಮೋಷನ್ನು, ಹಾಗೆ ಮಾಡಬೇಕು, ಹಿಂಗೆ ಮಾಡಬೇಕು. ನಮ್ಮ ಮನೆ ಮೇಲೆ ಮನೆ ಮಾಡ್ತಾಯಿದ್ದಾರೆ, ಸೊ ಸ್ವಲ್ಪ ಸೌಂಡ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎರಡು ಕೈಯಲ್ಲೂ ಮಾಡಿ, ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿರೋದ್ರಿಂದ ಒಂದೇ ಕೈಯಲ್ಲಿ ಮಾಡ್ತಿದ್ದೀನಿ. ಈ ರೀತಿ ಸ್ಕ್ರಬ್ ಮಾಡಿ ಗೈಸ್, ಈ ರೀತಿ ಸ್ಕ್ರಬ್ ಮಾಡಿ. ಇಲ್ಲಿ ಮೂಗಿನ ಸಂಧಿ, ಮೂಗಿನ ಮೇಲೆ ಇಲ್ಲೆಲ್ಲ ಈ ರೀತಿ ಸ್ಕ್ರಬ್ ಮಾಡಿ ವಾಶ್ ಮಾಡಿ. ನಾನೀಗ ಸ್ಕ್ರಬ್ ಮಾಡಿ ವಾಶ್ ಮಾಡಿ ನಿಮಗೆ ಸಿಗ್ತೀನಿ. Hey guys, welcome back. So ನಾನು ನೋಡಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಈಗ. ಸ್ವಲ್ಪ ರೆಡ್ ರೆಡ್ ಅನಿಸಿರುತ್ತೆ, because scrub ಮಾಡ್ತೀವಲ್ಲ ಅದಕ್ಕೆ. ಎಸ್ ಗಾಯ್ಸ್, ನೋಡಿ ಎಷ್ಟು ಗ್ಲೋಯಿಂಗ್ ಆಗುತ್ತೆ ಅಂದರೆ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಗ್ಲೋಯಿಂಗ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ ಇದನ್ನು ಟ್ರೈ ಮಾಡಿ, ತುಂಬ ಸಾಫ್ಟ್ ಅನಿಸುತ್ತೆ ಸೀರಿಯಸ್ಲಿ. ಈ ಬೇಬಿ ಫೇಸ್ ಮುಟ್ಟಿದಾಗ ಒಂದು ಒಳ್ಳೆ ಫೀಲ್ ಬರುತ್ತಲ್ಲ, ಹಂಗಾಗುತ್ತೆ ತುಂಬ ಸಾಫ್ಟಾಗಿ. ಓಕೆ, ಇದಾದಮೇಲೆ ಒಂದು ಒಳ್ಳೆ ಮಾಯ್ಶ್ಚರೈಸ್ ಯೂಸ್ ಮಾಡಿ. ನಾನು ಇತ್ತೀಚೆಗೆ ನಿವ್ಯಾ ಸಾಫ್ಟ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ನಂಗೆ ತುಂಬ ಚೆನ್ನಾಗಿ ಅನ್ನಿಸ್ತಾಯಿದೆ. ಸೊ ನಾನು ಇದನ್ನೇ ಯೂಸ್ ಮಾಡೋದು. ಆ್ಯಂಡ್ ತುಂಬ ಜನ ಕೇಳ್ತಿರ್ತೀರ, ಮನೇಲಿದ್ದಾಗ ನೀವು ಏನು ಯೂಸ್ ಮಾಡೋದು? ಏನೂ ಯೂಸ್ ಮಾಡಲ್ಲ ನಾನು. ಇದೊಂದು ಮಾಯ್ಶ್ಚರೈಸರ್ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಏನೂ ಇಲ್ಲ ನೋಡಿ, ಈ ರೀತಿ ಇಷ್ಟೇ ಗೈಸ್, ಇಷ್ಟೇ ನನ್ನ ಸ್ಕಿನ್ ಸೀಕ್ರೆಟ್. <laughs> ಓಕೆ, ಬಾಯ್. ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.